Vaishnavi Gowda ಬಹುವರ್ಷಗಳಿಂದ ಸಿನಿ ಇಂಡಸ್ಟ್ರಿಯಲ್ಲಿ ಇರುವಂತಹ ಹುಡುಗಿ. ಹೇಳಬೇಕು ಅಂದರೆ ಮನೆ ಮಗಳು ಅಂತಾನೆ ಫೇಮಸ್. ಹೌದು, ಇದೇ ವೈಷ್ಣವಿ ಗೌಡ ಅಂತಂದರೆ ಎಲ್ಲರಿಗೂ ಅಚ್ಚುಮೆಚ್ಚು. ಯಾಕಂದರೆ ಈಕೆಯ ಇನ್ನೋಸೆನ್ಸ್ ಎಲ್ಲರಿಗೂ ತುಂಬಾ ಇಷ್ಟವಾಗುತ್ತೆ. ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ಹುಡುಗಿ. ಎಲ್ಲಕ್ಕಿಂತ ಹೆಚ್ಚಾಗಿ ಯಾವುದೇ ಪಾತ್ರ ಕೊಟ್ಟರೂ ಆ ಪಾತ್ರಕ್ಕೆ ಜೀವ ತುಂಬುವಂತಹ ಹುಡುಗಿ. ಈಕೆಯ ನಟನೆಯನ್ನು ನೋಡ್ತಾ ಇದ್ದರೆ ನೈಜವಾಗಿ ಅಭಿನಯಿಸ್ತಿದ್ದಾರೆ ಅಂತ ಅನಿಸುತ್ತೆ. ಯಾವುದೋ ಸೀರಿಯಲ್ ನೋಡ್ತಾ ಇದ್ದೀವಿ ಅಂತ ಖಂಡಿತವಾಗಿಯೂ ಅನಿಸಲ್ಲ. ನಿಜವಾದ ಯಾವುದೋ ಸನ್ನಿವೇಶವನ್ನು ನೋಡ್ತಾ ಇದ್ದೀವಿ ಅನ್ನುವಷ್ಟರ ಮಟ್ಟಿಗೆ ತುಂಬಾ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡುವಂತಹ ಹುಡುಗಿ. ಇದೇ ಕಾರಣಕ್ಕಾಗಿ ವೈಷ್ಣವಿ ಅಂತ ಅಂದರೆ ತುಂಬ ಜನಕ್ಕೆ ಪ್ರೀತಿ. ವೈಷ್ಣವಿ ಅನ್ನೋದಕ್ಕಿಂತ ಎಲ್ಲರೂ ಸನ್ನಿಧಿ ಅಂತಾನೆ ಕರೀತಾರೆ. ಯಾಕಂದರೆ ಅಗ್ನಿಸಾಕ್ಷಿ ಎನ್ನುವಂತಹ ಸೀರಿಯಲ್ ಕಲರ್ಸ್ ಕನ್ನಡದಲ್ಲಿ ಬಹು ವರ್ಷಗಳ ಕಾಲ ನಿರಂತರವಾಗಿ ಪ್ರಸಾರವಾದ ಸೀರಿಯಲ್. ಅದರ ಜೊತೆಗೆ ಜನಮೆಚ್ಚಿದ ಅಂತ ಸೀರಿಯಲ್ ಜೊತೆಗೆ ಜನಮೆಚ್ಚಿದ ಜೋಡಿ ಆದಂತಹ ಸೀರಿಯಲ್. ಹೌದು, ಅಗ್ನಿಸಾಕ್ಷಿ ಸೀರಿಯಲ್ ಮುಖಾಂತರವಾಗಿ ವೈಷ್ಣವಿ ಮನೆ ಮಗಳಾದರು ಅಂತ ಹೇಳಿದರೆ ತಪ್ಪಾಗಲ್ಲ. ಅಲ್ಲಿ ಸಿಕ್ಕಿದಂತಹ ಪಾತ್ರವೂ ಕೂಡ ಈಕೆಯ ಕ್ಯಾರೆಕ್ಟರ್ಗೆ ಹೊಂದಿಕೊಳ್ಳುವಂತಹ ಪಾತ್ರವಾಗಿತ್ತು. ಅದಾದ ಮೇಲೇನೆ ವೈಷ್ಣವಿ ಸನ್ನಿಧಿಯಾಗಿ ಬದಲಾದರು. ಇವತ್ತಿಗೂ ವೈಷ್ಣವಿ ಅಂತ ಹೇಳಿದರೆ ತುಂಬ ಜನಕ್ಕೆ ಗೊತ್ತಾಗಲ್ಲ, ಆದರೆ ಸನ್ನಿಧಿ ಅಂತ ಹೇಳಿದರೆ ಪಟ್ಟಂತ ಗೊತ್ತಾಗಿ ಬಿಡುತ್ತೆ. ಅದಾದಮೇಲೆ ಬಿಗ್ ಬಾಸ್ ಮನೆಗೆ ಬಂದಾಗಲೂ ಕೂಡ ಬಿಗ್ ಬಾಸ್ನಲ್ಲಿಯೂ ಕೂಡ ಯಾವುದೇ ರೀತಿಯಾದಂತಹ ಕಾಂಟ್ರವರ್ಸಿ ಮಾಡದೆ, ಜಗಳ ಮಾಡಿಕೊಳ್ಳದೆ, ತಾನಾಯಿತು ತನ್ನ ಪಾಡಾಯಿತು, ತನ್ನ ವ್ಯಕ್ತಿತ್ವ ಏನಿದೆ ಅದನ್ನು ತೋರಿಸಿದಂಥ ಹುಡುಗಿ ವೈಷ್ಣವಿ. ಆ ಕಾರಣಕ್ಕಾಗಿಯೇ ವೈಷ್ಣವಿ ಅಂತ ಅಂದರೆ ಡ್ರಾಮಾ ಇಲ್ಲ, ಆ್ಯಟಿಟ್ಯೂಡ್ ಇಲ್ಲ, ಸಹಜ ಸುಂದರಿ, ನಯನ ಸುಂದರಿ ಅಂತ ಕರೆಸಿಕೊಳ್ಳೋರು ವೈಷ್ಣವಿ. ವೈಷ್ಣವಿ ಬಗ್ಗೆ ಇಷ್ಟು ಪೀಠಿಕೆ ಯಾಕೆ ಹೋಗ್ತಿದ್ದೀರಾ ಅಂತ ಅಂದರೆ, ವೈಷ್ಣವಿ ಈ ಮನೆ ಮಗಳು ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಹಾಗಾಗಿ ಆಕೆಯ ಮದುವೆ ವಿಚಾರ ಬಂದಾಗ ಎಲ್ಲರೂ ಅಲರ್ಟ್ ಆಗಿದ್ದಾರೆ. ಏನು ತಪ್ಪು ಮಾಡಿದಂತಹ ವೈಷ್ಣವಿ ಈ ಹಿಂದೆ ಮದುವೆಯ ವಿಚಾರದಲ್ಲಿ ನೋವನ್ನು ಅನುಭವಿಸಿದ್ರು. ಅದು ನಿಜವಾಗಲೂ ಕೂಡ ಅವರ ಜೀವನದಲ್ಲಿ ಆದಂತಹ ಅತಿ ದೊಡ್ಡ ಕಹಿ ನೆನಪು. ಯಾರನ್ನೂ ಲವ್ ಮಾಡಬಾರದು, ಅಪ್ಪ ಅಮ್ಮ ತೋರಿಸಿದ ವರನ ಮದುವೆ ಆಗಬೇಕು, ಅಪ್ಪ ಅಮ್ಮನಿಗೆ ಗೌರವ ಕೊಡಬೇಕು, ಎಲ್ಲೂ ಕಾಂಟ್ರವರ್ಸಿ ಮಾಡಿಕೊಳ್ಳಬಾರದು, ಎಲ್ಲೂ ಕೂಡ ಗಾಸಿಪ್ ಹರಿದಾಡಬಾರದು ಅಂತ ಬಹಳ ನಾಜೂಕಾಗಿ ಎಚ್ಚರಿಕೆ ಇದ್ದಂತಹ ಹುಡುಗಿಯ ಜೀವನದಲ್ಲಿ ನಡೆಯಬಾರದ ಘಟನೆಯೊಂದು ನಡೆದಿತ್ತು. ಮದುವೆ ಇನ್ನೇನು ಆಗ್ತಾರೆ ಅಂತ ಖುಷಿಯ ಸಂಭ್ರಮದ ಸಂದರ್ಭದಲ್ಲಿ ಮದುವೆ ತಪ್ಪೋಗಿ ಬಿಟ್ಟಿತು. ವಿದ್ಯಾಭರಣ ಎನ್ನುವ ಹುಡುಗನ ಜೊತೆಗೆ ಎಂಗೇಜ್ಮೆಂಟ್ ಮಾಡಿಕೊಳ್ಳಲಾಗಿತ್ತು. ಅದು ತೀರಾ ಗುಪ್ತವಾದಂತಹ ಎಂಗೇಜ್ಮೆಂಟ್ ಆಗಿತ್ತು. ಕೇವಲ ಅವರ ಮನೆಯವರು, ಹುಡುಗನ ಮನೆಯವರು, ಆಪ್ತರು, ಬಂಧು ಮಿತ್ರರು ಮಾತ್ರ ಅಲ್ಲಿದ್ದರು. ಆದರೂ ಫೋಟೋಗಳು ಹೇಗೋ ವೈರಲ್ ಆಗಿ ವೈಷ್ಣವಿ ಎಂಗೇಜ್ಮೆಂಟ್ ಆಯಿತು, ವೈಷ್ಣವಿ ಎಂಗೇಜ್ಮೆಂಟ್ ಆಯಿತು ಅಂತ ಊರು ತುಂಬ ಪುಕಾರವಾಯಿತು.
ಊರು ತುಂಬ ಪುಕಾರ ಆಗ್ತಾ ಇದ್ದ ಹಾಗೇನೆ ವೈಷ್ಣವಿ ಎಂಗೇಜ್ಮೆಂಟ್ ಆಗಿರುವಂತಹ ಹುಡುಗ ಸರಿಯಿಲ್ಲ ಅಂತಾನೂ ಕೂಡ ಗೊತ್ತಾಗಿತ್ತು. ಹೌದು, ವೈಷ್ಣವಿ ಮದುವೆ ಆಗುವುದಕ್ಕೆ ಹೊರಟಿರುವಂತಹ ಹುಡುಗ ಮೋಸ ಮಾಡಿದ್ದಾನೆ. ಬೇರೆ ಬೇರೆ ಹುಡುಗಿಯರ ಜೊತೆಗೆ ಆತನಿಗೆ ಅನೈತಿಕ ಸಂಬಂಧ ಇದೆ ಅಂತ ಹೇಳಿ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಇಡೀ ಕರ್ನಾಟಕ ಮಮ್ಮಲ ಮರಗಿತ್ತು. ಕಾರಣ, ಎಂಥ ಒಳ್ಳೆಯ ಹುಡುಗಿಗೆ ಅದೆಂತಹ ಪರಿಸ್ಥಿತಿ ಬಂತು, ತಾನಾಯ್ತು ತನ್ನ ಕೆಲಸ ಆಯಿತು ಅಂತ ಜೀವನವನ್ನು ನಡೆಸ್ಕೊಂಡು ಹೋಗ್ತಾ ಇರುವಂಥ ಹುಡುಗಿಗೆ ಈ ಥರದ ಏನು ಅನ್ಯಾಯ ಆಗಿದೆ ಅಂತಂದರೆ ಅದನ್ನು ಒಪ್ಪಿಕೊಳ್ಳೋದು ಸಹಿಸಿಕೊಳ್ಳುವುದಾದರೂ ಹೇಗೆ ಸಾಧ್ಯ? ಯಾರು ಈಕೆಯ ಬದುಕಲ್ಲಿ ಬಂದು ಇಂಥದ್ದೊಂದು ಕಹಿ ಘಟನೆಯನ್ನು ಬಿಟ್ಟು ಹೋದರು? ಪಾಪ ಏನು ತಪ್ಪು ಮಾಡದಂತಹ ಹುಡುಗಿ ಇವತ್ತು ಇಂತಹದ್ದೊಂದು ಪರಿಸ್ಥಿತಿಯನ್ನು ಎದುರಿಸುವುದು ಬೇಸರದ ಸಂಗತಿ ಅಂತ ಹೇಳ್ತಾ ಇದ್ರು. ಅಷ್ಟರಲ್ಲೇ ವೈಷ್ಣವಿ ಮತ್ತು ವೈಷ್ಣವಿ ಫ್ಯಾಮಿಲಿ ಎಚ್ಚೆತ್ತುಕೊಂಡು ಕಾಂಟ್ರವರ್ಸಿ ಇರುವ ಆರೋಪ ಇರುವ ಹುಡುಗನ ಜೊತೆಗೆ ವೈಷ್ಣವಿಯನ್ನು ಕೊಟ್ಟು ಮದುವೆ ಮಾಡೋದು ಬೇಡ ಅಂತ ನಿರ್ಧಾರಕ್ಕೆ ಬಂದರು. ಮದುವೆಗಿಂತ ಮುಂಚಿತವಾಗಿ ಆತನ ಬಣ್ಣ ಬಯಲಾಗಿದ್ದು ಒಳ್ಳೆಯದಾಯಿತು, ಇಲ್ಲ ಅಂತಂದರೆ ನಮ್ಮ ವೈಷ್ಣವಿ ಜೀವನ ಹಾಳಾಗುತ್ತಿತ್ತು ಅಂತ ಎಲ್ಲರೂ ಅಲರ್ಟ್ ಆದರು. ಅವತ್ತು ಇಡೀ ಕರ್ನಾಟಕ ಕೂಡ ಆ ಮದುವೆ ಆಗಬಾರದು ಅನ್ನೋದನ್ನು ಬಯಸಿತ್ತು. ಮದುವೆ ಆಗಿಬಿಟ್ರೆ ತುಂಬ ಸಮಸ್ಯೆ ಆಗುತ್ತೆ, ಒಳ್ಳೆಯ ಹುಡುಗಿಯ ಜೀವನ ಹಾಳಾಗಬಾರದು ಅಂತಾನೆ ಎಲ್ಲರೂ ಭಾವಿಸಿದ್ರು. ಇಡೀ ಕರ್ನಾಟಕ ಅವತ್ತು ವೈಷ್ಣವಿಯ ಆ ಮದುವೆ ನಿಲ್ಲಿಸಿ ಅಂತಾನೆ ಕಾಯ್ತಾ ಇದ್ದು. ಕಾರಣ, ವೈಷ್ಣವಿಗೆ ಒಳ್ಳೆಯದಾಗಬೇಕು, ಆಕೆ ಕೂಡ ಒಳ್ಳೆಯ ಹುಡುಗಿ ಆಗಿರೋದ್ರಿಂದ ಅಂತ. ಸೊ ಅದಾದ ಮೇಲೆ ಇಷ್ಟು ದಿನಗಳ ಕಾಲ ವೈಷ್ಣವಿ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಪ್ಡೇಟ್ ಅನ್ನೋದು ಸಿಕ್ಕಿಲ್ಲ. ಆದರೆ ಮೊಟ್ಟ ಮೊದಲ ಬಾರಿಗೆ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. ಹೌದು, ವೈಷ್ಣವಿ ಇದೀಗ ಸೀತಾರಾಮ ಸೀರಿಯಲ್ನಲ್ಲಿ ಮಿಂಚುತ್ತಿದ್ದಾರೆ. ಈ ಪಾತ್ರಕ್ಕೂ ಕೂಡ ಜೀವ ತುಂಬುವ ಕೆಲಸವನ್ನ ಮಾಡ್ತಿದ್ದಾರೆ. ಈ ಮುಖಾಂತರವಾಗಿ ಮತ್ತಷ್ಟು ಜನರ ಮನಸ್ಸನ್ನು ಗೆಲ್ಲುವಂತಹ, ಕದಿಯುವಂತಹ ಕೆಲಸವನ್ನ ವೈಷ್ಣವಿ ಮಾಡಿದ್ದಾರೆ. ವೈಷ್ಣವಿ ಜೊತೆ ಆ್ಯಕ್ಟ್ ಮಾಡ್ತಿದ್ದಂಥ ಮೇಘನಾ ಅವರ ಮದುವೆ ಆಯಿತು. ಮೇಘನಾ ಅವರ ಮದುವೆ ಫಿಕ್ಸ್ ಆಗ್ತಿದ್ದ ಹಾಗೆ ವೈಷ್ಣವಿ ಅವರ ಪ್ರತಿಯೊಂದು ಫೋಟೋಗೆ ಹೋಗಿ ಅವರ ಅಭಿಮಾನಿಗಳು ಕಮೆಂಟ್ ಆಗ್ತಾ ಇದ್ರು. ನಿಮ್ಮ ಸ್ನೇಹಿತೆ ಮೇಘನಾ ಅವರ ಮದುವೆ ಆಯಿತು, ನಿಮ್ಮದು ಯಾವಾಗ, ನಿಮಗೆ ಯಾವಾಗ ಮದುವೆ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಮಾಡ್ತಾ ಇದ್ರು. ಯಾವುದೇ ಕಾರ್ಯಕ್ರಮಗಳಲ್ಲಿ, ಯಾವುದೇ ಮದುವೆಗಳಲ್ಲಿ ವೈಷ್ಣವಿ ಕಾಣಿಸಿಕೊಂಡ್ರು ಅವರದಾಯಿತು ಇವರದಾಯಿತು, ನಿಮ್ಮದು ಯಾವಾಗ ಅಂತ ಕೇಳ್ತಾನೆ ಇದ್ರು. ಇದೆಲ್ಲದಕ್ಕೂ ಉತ್ತರವನ್ನು ಕೊಡಬೇಕಾಗಿತ್ತು. ಯಾಕಂದರೆ ವೈಷ್ಣವಿಗೂ ಕೂಡ ವಯಸ್ಸಾಗ್ತಾ ಇದೆ. ವೈಷ್ಣವಿ ಅವರ ಕ್ಲಾಸ್ಮೇಟ್ ಆಗಿರುವಂತಹ ಅಮೂಲ್ಯಗೆ ಆಲ್ರೆಡಿ ಇಬ್ಬರು ಮಕ್ಕಳಿದ್ದಾರೆ. ಹೀಗಿರಬೇಕಾದ್ರೆ ವೈಷ್ಣವಿ ಒಂದು ಒಳ್ಳೆಯ ಹುಡುಗನ ಜೊತೆಗೆ ಸಂಸಾರ ನಡೆಸಬೇಕು ಅನ್ನೋದು ಅವರ ಅಭಿಮಾನಿಗಳ ಆಸೆಯಾಗಿತ್ತು. ಫೈನಲ್ ಆಗಿ ಇದೀಗ ವೈಷ್ಣವಿ ಮದುವೆ ಸೆಟ್ ಆಗಿದೆ ಅಂತ ವಿಚಾರ ವೈರಲ್ ಆಗಿದೆ. ಹೌದು, ಇದೀಗ ಸೀತಾರಾಮ ಸೀರಿಯಲ್ನ ಶೂಟಿಂಗ್ಗೆ ಅಂತ ಪ್ರಯಾಗ್ರಾಜ್ಗೆ ತೆರಳಿರುವಂಥ ವೈಷ್ಣವಿಯ ಬಗ್ಗೆ ಒಂದು ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾನೇ ವೈರಲ್ ಆಗ್ತಿದೆ. ಇನ್ನೇನು ಕೆಲವೇ ತಿಂಗಳಲ್ಲಿ ವೈಷ್ಣವಿಯರ ಎಂಗೇಜ್ಮೆಂಟ್ ಮತ್ತು ಅದ್ಧೂರಿಯಾಗಿ ಮದುವೆಯಾಗಲಿದ್ದಾರೆ ಎನ್ನುವಂತಹ ಸುದ್ದಿ ಹರಿದಾಡ್ತಿದೆ.
ಆದರೆ ಇದು ಕೂಡ ಪಕ್ಕಾ ಅರೇಂಜ್ಡ್ ಮ್ಯಾರೇಜ್ ಅನ್ನೋದು ಗೊತ್ತಾಗ್ತಿದೆ. ಮೊದಲು ಸೆಟ್ ಆದಂತಹ ಮದುವೆ ಕೂಡ ಅರೇಂಜ್ ಮ್ಯಾರೇಜ್ ಆಗಿತ್ತು. ವೈಷ್ಣವಿ ಮೊದಲೇ ಹೇಳಿದ ಹಾಗೆ ಅವರ ತಂದೆ ತಾಯಿಗೆ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಈಗಲೂ ಕೂಡ ತಂದೆ ತಾಯಿ ತೋರಿಸಿದವರ ಜೊತೆಗೆ ಮದುವೆ ಆಗ್ತಿದ್ದಾರೆ. ಹುಡುಗ ಫಿಲಮ್ ಇಂಡಸ್ಟ್ರಿಯವರ ಅಥವಾ ಬೇರೆ ಇಂಡಸ್ಟ್ರಿಯವರ, ಏನು ಕೆಲಸ ಮಾಡ್ತಾರೆ ಅನ್ನೋದು ಅನೇಕರ ಪ್ರಶ್ನೆಯಾಗಿದೆ. ವೈಷ್ಣವಿ ಮದುವೆ ಆಗ್ತಾ ಇರುವ ಹುಡುಗನ ಹೆಸರೇನು, ಅವರ ಹಿನ್ನೆಲೆ ಏನು ಅನ್ನೋದು ಇದೀಗ ಚರ್ಚೆ ಆಗ್ತಿದೆ. ವೈಷ್ಣವಿ ಮದುವೆ ಆಗ್ತಿರುವ ಹುಡುಗ ವಿಮಾನ ನಿಲ್ದಾಣದಲ್ಲಿ ಕೆಲಸ ಮಾಡ್ತಿದ್ದಾರೆ, ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಏರ್ಪೋರ್ಟ್ನಲ್ಲಿ ಯಾವ ಕೆಲಸವನ್ನು ಮಾಡ್ತಾರೆ ಅನ್ನೋದರ ಬಗ್ಗೆ ಸುಳಿವು ಸಿಕ್ಕಿಲ್ಲ. ಯಾವಾಗ ಮದುವೆ, ಆ ಹುಡುಗನ ಹೆಸರೇನು ಎನ್ನುವುದರ ಬಗ್ಗೆಯೂ ಕೂಡ ಸುಳಿವು ಸಿಕ್ಕಿಲ್ಲ. ಆದರೆ ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಿರುವ ಹುಡುಗನ ಜೊತೆ ವೈಷ್ಣವಿ ಮದುವೆ ಫಿಕ್ಸ್ ಆಗಿದೆ ಎನ್ನುವಂತಹ ಸುದ್ದಿ ಮಾತ್ರ ವೈರಲ್ ಆಗಿದೆ. ಇನ್ನೇನು ಸದ್ಯದಲ್ಲೇ ವೈಷ್ಣವಿ ಮನೆಯಲ್ಲಿ ತೋರಿಸಿರುವಂಥ ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಾ ಇರುವ ಹುಡುಗನ ಜೊತೆಗೆ ಹಸೆಮಣೆ ಏರಲಿದ್ದಾರೆ. ಅದು ಇನ್ನೆರಡು ತಿಂಗಳಲ್ಲಿ ಆಗಲಿದೆ ಎನ್ನುವಂತಹ ಸುದ್ದಿ ವೈರಲ್ ಆಗ್ತಿದೆ. ಈ ಬಗ್ಗೆ ವೈಷ್ಣವಿ ಅಥವಾ ಅವರ ಫ್ಯಾಮಿಲಿ ದೃಢಪಡಿಸಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ವೈರಲ್ ಆಗಿದೆ. ಆದಷ್ಟು ಬೇಗ ವೈಷ್ಣವಿ ಮದುವೆಯಾಗಲಿ, ಒಂದು ಒಳ್ಳೆಯ ಜೀವನವನ್ನು ಮಾಡಲಿ ಅನ್ನೋದು ಎಲ್ಲರ ಆಶಯ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.